ಮೂರನೇ ದಿನ ಗಮನಕ್ಕೆ ಬಂದಾಗ ಕೇಳ್ತಾರೆ, ಏನಾಯಿತು ಆ ವೃಕ್ಷ? ನಾನು ಬಂದು 2 ದಿನ ಆಯಿತು, ನೀನು ಇವತ್ತಿಗೂ ಅದನ್ನು ಕರ್ಕೊಂಡು ಹೋಗಿ ತೋರಿಸಿಲ್ಲ ಅಂತ. ಒಂದು ವೃಕ್ಷದ ಹತ್ರ ಹೋಗಿ Anastasia ಅದನ್ನು ತಬ್ಬಿಕೊಂಡು ಗಲ್ಲದಿಂದ ಅದನ್ನು ಮುಟ್ಟಿ, ಒಂಥರ ಯಾರೋ ಭೇಟಿಯಾದಾಗ ಹೋದಾಗ ಅಜ್ಜಿ ತಾತನ ಹೇಗೆ ಮೃದುವಾಗಿ ಸ್ಪರ್ಶಿಸಿ ಮಾತಾಡ್ತೀವಲ್ವ ಹಾಗೆ ಆ ವೃಕ್ಷದ ಮೇಲೆ ಒಂದು ಗೋಲಾಕಾರವಾಗಿ ಒಂದು ಬೆಳಕಿನ ಒಂದು ಕಿರೀಟ ಥರ, ಮರದ ಸುತ್ತ ತಲೆ ಮೇಲೆ ಬೆಳಕಿನ ಒಂದು ಕಿರೀಟ ಥರ ಕಾಣಿಸುತ್ತೆ. ಮಾತಾಡಿದೆ, ಯಾರ ಜೊತೇಲಿ ಮಾತಾಡಿದೆ? ನೀನು ಹೇಳಿದೆ ಅಲ್ವಾ ಮೇಲೆ ಕೂತ್ಕೊಂಡು ದೇವ್ರ ಜೊತೇಲಿ ಮಾತಾಡಿದೆ ಅಂತ, ಸೊ ಏನು ಮಾತಾಡಿದೆ, ಹೇಗೆ ಮಾತಾಡಿದೆ ಅಂತ. Ringing Cedars of Russia, Anastasia. ಈ ಪುಸ್ತಕದಲ್ಲಿ ಮೊದಲನೇ ಆಕರ್ಷಣೆಯೇ cedar ವೃಕ್ಷಗಳಾಗಿತ್ತು. ಈ cedar ವೃಕ್ಷ ಏನು, ಅದರ ಶಕ್ತಿಗಳೇನು ಮತ್ತು ಅದನ್ನು ಕಡಿಯಲು ಯಾಕೆ Anastasia ತಾತ ಮತ್ತು ಮುತ್ತಾತ Anastasia ಇರುವ ಕಾಡಿನಿಂದ ಹೊರಗೆ ಬಂದು Vladimir ಮೇಗ್ರೆ ಅನ್ನುವವರನ್ನ ಭೇಟಿಯಾಗಿ ಅವರನ್ನು ವಿನಂತಿಸಿಕೊಂಡರು. ಸೊ ಕತೆ ಮುಂದುವರೆದಾಗಿದೆ, ಇವತ್ತಿಗೂ ಆ cedar ವೃಕ್ಷದ ಪ್ರಸ್ತಾಪನೆ ಆಗಿಲ್ಲ. ಸೊ ನಿಮ್ಮೆಲ್ಲರ ಮನಸ್ಸಲ್ಲಿ ಆ ಮಾತು ಬರ್ತಿರಬಹುದು. ಹಾಗೆಯೇ Vladimir ಮೇಗ್ರೆ 3 ದಿನ ಅವಳ ಜೊತೆಲಿದ್ದಾಗಲೂ ಗಮನಕ್ಕೆ ಬರದೆ ಮೂರನೇ ದಿನ ಗಮನಕ್ಕೆ ಬಂದಾಗ ಕೇಳ್ತಾರೆ, ಏನಾಯಿತು ಆ ವೃಕ್ಷ? ನಾನು ಬಂದು 2 ದಿನ ಆಯಿತು, ನೀನು ಇವತ್ತಿಗೂ ಅದನ್ನು ಕರ್ಕೊಂಡು ಹೋಗಿ ತೋರಿಸಿಲ್ಲ ಅಂತ. ಆಗ ಅವಳು ಅಲ್ಲೇನು ನಡೆಯುತ್ತೆ ಅನ್ನೋದು ಹೇಳ್ತಾಳೆ. ಬಾ, ನಾನು ನನ್ನ ಕರ್ಕೊಂಡು ಹೋಗ್ತೀನಿ ಅಂತ ಫಸ್ಟ್ ಕರ್ಕೊಂಡು ಹೋಗಿ ಒಂದು ವೃಕ್ಷವನ್ನು ತೋರಿಸ್ತಾಳೆ. ಅದ್ಭುತವಾದ ಒಂದು ಸ್ಮೆಲ್ ಬರ್ತಾ ಇರುತ್ತೆ ಅಲ್ಲೆಲ್ಲ, ಸುತ್ತಮುತ್ತ ಎಲ್ಲ cedar ವೃಕ್ಷಗಳೇ. ಆ ವೃಕ್ಷದ ಸುಗಂಧವನ್ನು ತಗೊಳ್ಳುತ್ತಾ ಅದು ಯಾವ ವೃಕ್ಷದ ವಿಷಯ ಹೇಳ್ತಾ ಇದ್ದಾಳೆ Anastasia ಅಂತ ಹತ್ತಿರ ಹೋಗಿ ನೋಡಿದಾಗ, ಒಂದು ವೃಕ್ಷದ ಹತ್ತಿರ ಹೋಗಿ Anastasia ಅದನ್ನು ತಬ್ಬಿಕೊಂಡು ಗಲ್ಲದಿಂದ ಅದನ್ನು ಮುಟ್ಟಿ, ಒಂಥರ ಯಾರೋ ಭೇಟಿಯಾದಾಗ ಹೋದಾಗ ಅಜ್ಜಿ ತಾತನ ಹೇಗೆ ಮೃದುವಾಗಿ ಸ್ಪರ್ಶಿಸಿ ಮಾತಾಡ್ತೀವಲ್ವ ಹಾಗೆ. ಸೊ Vladimir ಗೆ ಹೇಳ್ತಾಳೆ, ಇದೇ ಆ ವೃಕ್ಷ ಅಂತ. ಮತ್ತು ರಿಂಗಿಂಗ್ ಆಗುತ್ತೆ, ಏನೋ ಶಬ್ದ ಬರುತ್ತೆ ಇದರಲ್ಲಿ ಅಂತ ಹೇಳಿದೆ, ಏನು ಶಬ್ದ ಇಲ್ವಲ್ಲ ಅಂತಂದರೆ ಹೀಗೆ ತಲೆ ಎತ್ತಿ ಮೇಲೆ ತೋರಿಸ್ತಾಳೆ. ಆ ವೃಕ್ಷದ ಮೇಲೆ ಒಂದು ಗೋಲಾಕಾರವಾಗಿ ಒಂದು ಬೆಳಕಿನ ಒಂದು ಕಿರೀಟ ಥರ, ಮರದ ಸುತ್ತ ತಲೆ ಮೇಲೆ ಬೆಳಕಿನ ಒಂದು ಕಿರೀಟ ಥರ ಕಾಣಿಸುತ್ತೆ. ಅದು ಒಂದು ಅಗ್ನಿ ಸ್ವರೂಪವಾಗೂ ಇರಲ್ಲ, ಬೆಳಕಿನ ಸ್ವರೂಪದಲ್ಲಿ, ಮತ್ತು ಹಾಗೆಯೇ ಅದು ವೈಬ್ರೇಟಿಂಗ್ ಆಗ್ತಾ ಇರುತ್ತೆ, ಪಲ್ಸೇಟಿಂಗ್. ಕರೆಕ್ಟ್ ವರ್ಡ್ ಇಲ್ಲಿ ಬಳಸಿದ್ದು ಪಲ್ಸೇಟಿಂಗ್ ಅಂತ. ಪಲ್ಸೇಟಿಂಗ್ ಅಂದರೆ ಹೇಗೆ ನಮ್ಮ ಹೃದಯ ಬಡಿತ ಆಗುತ್ತೋ ಹಾಗೆ ಅದರಲ್ಲಿಯೂ ಪ್ರಾಣ ಇದ್ದ ಹಾಗೆ ಬಡಿತ ಆಗ್ತದೆ. ಹೇಗೆ ಅಂದರೆ ಒಂದು ಕ್ಯಾಂಡಲ್ಗೆ ಬೆಳಕು ಹಚ್ಚಿದಾಗ ಅದರ ಬೆಳಕು ಹೀಗೆ ಹೀಗೆ ಆಡ್ತಾನೇ ಇರುತ್ತೆ ನೋಡಿ, ಸತತವಾಗಿ ಹಾಗೆ ಆಡ್ತಾ ಇದ್ದು ಆ ಮರವನ್ನು ತೋರಿಸ್ತಾರೆ. ಅಂದರೆ ಅದರಲ್ಲಿರುವ ಎನರ್ಜಿ ಇಂದ ಅಲ್ಲಿ ಒಂದು ಬೆಳಕು ಬರ್ತಾನೇ ಇದೆ ಅಂತ. ಏನಾಯಿತು, ಇದು ಹೇಗೆ ಸಾಧ್ಯ ಆಯಿತು, ಏನು ನಡೆಯಿತು ಅಂತ ಕೇಳ್ತಾನೆ Vladimir. Anastasia ಆಗ ನಡೆದ ಘಟನೆಯನ್ನು ಇಲ್ಲಿ ತಿಳಿಸ್ತಾ ಇದ್ದಾಳೆ. ಸೊ ಇವತ್ತಿನ ಎಪಿಸೋಡಲ್ಲಿ ನಾವು ಈ ವಿಷಯವನ್ನು ತಿಳಿತಾ ಇದ್ದೇವೆ. cedar ವೃಕ್ಷ ಏನಾಯಿತು, ಹೇಗೆ ಅದರದ ಶಬ್ದ ಮಾಡೋದನ್ನು ನಿಲ್ಲಿಸಿತು ಅಂತ. ಸೊ Vladimir, ನೀವು ಹೋದ ವರ್ಷ ಬಂದಾಗ ಮರ ಕಡಿಯಲು ನಮ್ಮ ತಾತ ಮುತ್ತಾತ ನಿಮ್ಮನ್ನು ಕೇಳಿಕೊಂಡ್ರು, ನೀವೆಲ್ಲ ಒಂದು ಇಂಟ್ರೆಸ್ಟ್ ತೋರಿಸದೆ ಅಲ್ಲಿಂದ ಹೊರಟು ಹೋಗ್ಬಿಟ್ರಿ. ಅದಾದಮೇಲೆ ನಮ್ಮ ತಾತ ಮುತ್ತಾತ ತುಂಬ ಬೇಜಾರು ಮಾಡಿಕೊಂಡು ತಮ್ಮ ತಮ್ಮ ಮನೆಗೆ ಹೋಗ್ಬಿಟ್ರು. ಆವಾಗ ನಾನು ಯೋಚನೆ ಮಾಡಿದೆ, ಯಾಕೆ ನಾವು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗ್ತಾ ಇದ್ದೀವಿ, ಯಾಕೆ ಈ ಮರವನ್ನು ಕಡಿಬೇಕು ಅಂದ್ಕೊಳ್ತಾ, ಇದಕ್ಕೊಂದು ಬೇರೆ ಉಪಾಯ ಇಲ್ವಾ? ಅಮ್ಮ ಅಪ್ಪನೂ ಇದಕ್ಕಾಗಿ ಎಷ್ಟೋ ಒಂದು ಶ್ರಮ ಪಟ್ಟಿದ್ರಲ್ವ. ಸೊ ಇದೇ ರಿಸರ್ಚ್ ಅವ್ರು ಮಾಡ್ತಾ ಇದ್ದಿದ್ದು. ಸೊ ಅವ್ರ ತಂದೆ ತಾಯಿನೂ ರಿಸರ್ಚರ್ಸ್ ಆಗಿದ್ದರು, ಸೈಂಟಿಸ್ಟ್ ಆಗಿದ್ದರು. ಸೊ ಅವರು ಮಾಡಿದ ವಿಚಾರವು ಅವಳಿಗೆ ತಿಳಿದಿರುತ್ತೆ, ಯಾಕೆಂದರೆ ಅವಳು ಆ ಗರ್ಭದಿಂದನೇ ಬಂದಿರೋದ್ರಿಂದ. ನೋಡಿ, ನಾವು ಗರ್ಭ ಸಂಸ್ಕಾರ ಅಂತ ಏನು ಹೇಳ್ತೀವೋ, ಆ್ಯಕ್ಚುಲಿ ತಂದೆ ತಾಯಿಯ ಯಾವ ಪ್ರಾಜೆಕ್ಟ್ ಮಾಡ್ತಾ ಇದ್ದಾರೆ ಅದರ ಅರಿವು ಸಹ ಮಗುಗೆ ಇರುತ್ತೆ. ಸೊ ಅವಳಿಗೆ ನಾನು ಉಪಾಯ ಮಾಡಬೇಕು, ಈ ವೃಕ್ಷ ಜೊತೆಲಿ ಮಾತಾಡಬೇಕು ಅಂತ ಯೋಚನೆ ಮಾಡ್ತಾಳಂತೆ. ಸೊ ನಮಗೆಲ್ಲ ಗೊತ್ತಿರೋ ಹಾಗೆ ಅವಳು ಆ ದೇವರ ಜೊತೆಲಿ ಮಾತಾಡ್ತಾಳೆ. ಸೊ ಆ ಉಪಾಯ ಮಾಡಿ ಈ ಎನರ್ಜಿ ಇದರಲ್ಲಿ ತುಂಬಿಕೊಂಡು ಇದಕ್ಕೆ ಬೆಂಕಿ ಹತ್ಕೊಳ್ಳುತ್ತೆ ಅಲ್ವಾ. ಇದರಲ್ಲಿರುವ ಶಕ್ತಿ 550 ವರ್ಷದ ಕಾಲ ಶಕ್ತಿ ತುಂಬಿಕೊಂಡು ಬ್ರಹ್ಮಾಂಡದಿಂದ ಶಕ್ತಿ ಸತತವಾಗಿ ತುಂಬಿಕೊಳ್ತಾನೇ ಇರುತ್ತೆ. ಆಗ ಸಮಯ ಬಂದಾಗ, ಅಂದರೆ ಅದು ತುಂಬಿಕೊಂಡು ಹೋದಾಗ, ಆಗ ಅದು ಕೊಡಲಿಕ್ಕೆ ಬಯಸುತ್ತೆ. ಅದು ಯಾರು ಮರವನ್ನು ಕತ್ತರಿಸಿ ಅದನ್ನು ಬಳಸದೆ ಹೋದರೆ ಅದರ ಒಳಗಡೆ ತನ್ನಷ್ಟಕ್ಕೆ ತಾನೇ ಅದಕ್ಕೆ ಬೆಂಕಿ ಹತ್ಕೊಂಡು ಅದು 27 ವರ್ಷಗಳ ಕಾಲ ಬೆಂಕಿ ಇರುತ್ತಂತೆ. ಆ ಅಗ್ನಿಯಲ್ಲಿ ದಹಿಸ್ತಾನೇ ಇರುತ್ತೆ. ಅಪ್ಪ ಹೆಂಗಿರುತ್ತಲ್ಲ. ನಾನು ಒಂದು ವಿಡಿಯೋದಲ್ಲಿ ತುಂಬ ವರ್ಷಗಳ ಹಿಂದೆ ಈ ವೃಕ್ಷದ ಬಗ್ಗೆ ಒಂದು ವಿಡಿಯೋ ನೋಡಿದ್ದೆ. ಅಂದರೆ ಒಂದು ಮರದ ಪೊಟರೆ ಒಳಗಡೆ ಬೆಂಕಿ ಹತ್ಕೊಂಡು ಸುಮಾರು ವರ್ಷದಿಂದ ಉರಿತಾ ಇದ್ದರೂ ಈ ಮರಕ್ಕೇನೂ ಆಗಿಲ್ಲ ಅನ್ನುವ ಒಂಥರ ಒಂದು ವಿಡಿಯೋ ಆಗಿತ್ತು. ನೋಡಿ, ನಿಜವಾದ ಮಾತನ್ನು ಯಾರು ವಿಡಿಯೋಗಳಲ್ಲಿ ಇದ್ದಿದ್ದ ಹಾಗೆ ಹೇಳೋದೇ ಇಲ್ಲ.
ಇದ್ದಿದ್ದಾಗ ಹೇಳಿದರೆ ಯಾರು ನಂಬಲ್ಲ ಅಂತ. ಸೊ ಇವತ್ತು Anastasia ಕಥೆಯನ್ನು ಸಹ ನಾವು ಇಲ್ಲಿ ಹೇಳ್ತಿರುವಾಗ ಎಷ್ಟೋ ಜನಗಳಿಗೆ ಅಪನಂಬಿಕೆ, ಇದು ಒಂದು ಕತೆ, ಇದು ಅಷ್ಟು ಅವಶ್ಯಕವಾದ ವಿಚಾರವೇನು, ಇದು ಒಂದು ಕತೆ ಕೇಳಿ ಬಿಟ್ಟರಾಯಿತು ಅನ್ನೋ ಹಾಗೆ. ಆದರೆ ಇಲ್ಲಿ ಪರಮಜ್ಞಾನ ಸಿಗ್ತಾ ಇದೆ. ಇದರಿಂದ ನಾವು ಕಲಿಬೇಕಾಗಿದ್ದು, ತಿಳಿಬೇಕಾಗಿದ್ದು, ಈ ಸೃಷ್ಟಿಯಲ್ಲಿ ಏನು ನಡೀತಾ ಇದೆ ಅನ್ನೋ ರಹಸ್ಯಗಳನ್ನು ಎಷ್ಟು ಸುಲಭವಾಗಿ ನಮ್ಗೆ ತಿಳಿಸ್ತಾ ಇದ್ದಾರೆ ಅನ್ನೋದು ನಮ್ಮ ಅರಿವಿಗೆ ಬರಲ್ಲ, ಇರಲಿ. ಸೊ ಇಲ್ಲಿ ಏನಾಯಿತು ಅಂದರೆ, Anastasia ಯೋಚನೆ ಮಾಡ್ತಾಳೆ, ಈ ವೃಕ್ಷದಲ್ಲಿ ಇರುವ ಆ ಶಕ್ತಿ ಏನು ತುಂಬಿಕೊಂಡಿದೆಯೋ ಅದನ್ನು ಹೇಗಾದರೂ ಮಾಡಿ ಅದು ಆಚೆ ಬರೋ ಹಾಗೆ ಮಾಡಬೇಕು. ಅದಕ್ಕೆ ಬೆಂಕಿ ಹತ್ತುವ ಮುಂಚೆನೇ ಅದನ್ನು ಬೇರೆ ಯಾವುದಕ್ಕಾದರೂ ಕಳಿಸ್ಬಿಟ್ರಾಯಿತು. ಎಲ್ಲಿ ಅಂದರೆ ಕಾಸ್ಮೋಸಿಗೆ ಕಳಿಸಿದ್ರೆ ಇನ್ನೂ ಈಸಿ ಅಲ್ವಾ, ಸ್ಪೇಸಲ್ಲಿ ಅಷ್ಟು ದೊಡ್ಡ ಜಾಗ ಇದೆ, ಭೂಮಿಗೆ ತಡ್ಕೊಳ್ಳೋ ಶಕ್ತಿ ಇಲ್ಲ, ಇಲ್ಲಿರುವ ವೃಕ್ಷಗಳಿಗೆ ತಡ್ಕೊಳ್ಳೋ ಶಕ್ತಿ ಇಲ್ಲ, ಮನುಷ್ಯನಿಗೂ ತಡ್ಕೊಳ್ಳೋ ಶಕ್ತಿ ಇಲ್ಲ. ಇಲ್ಲಿ ಶಕ್ತಿ ಅಂದರೆ ನಮಗೆ ಒಂದು ಎಲೆಕ್ಟ್ರಿಸಿಟಿ ಮತ್ತು ಒಂದು ಬೆಂಕಿ, ಈ ಥರನೇ ನಮಗೆ ಬೇರೆ ವಿಚಾರ ಗೊತ್ತಿಲ್ಲ. ಶಕ್ತಿ ಅಂದರೆ ಏನೂ ಗೊತ್ತಿಲ್ಲ, ಎನರ್ಜಿ ಅಂದರೆ ಏನೂ ಗೊತ್ತಿಲ್ಲ. ಇಲ್ಲಿ ಎನರ್ಜಿ ಅಂದರೆ ವಿಸ್ಡಮ್, ಅನಂತ ಜ್ಞಾನ. ತುಂಬ ಜ್ಞಾನ ಇದ್ದರೆ ತಲೆನೋವು ಬರುತ್ತೆ, ಯಾಕೆಂದರೆ ಅದಕ್ಕಷ್ಟು ಶಕ್ತಿ. ನಮ್ಮ ಬ್ರೈನ್ ವೀಕ್ ಅಂತಲ್ಲ, ನನ್ನ ಶಕ್ತಿ ಮೀರಿದ ವಿಷಯವನ್ನು ತಿಳಿಲಿಕ್ಕೆ ಹೋದಾಗ ನಮ್ಗೆ ಯಾಕೆ ತಲೆನೋವು ಬರುತ್ತೆ, ತಲೆ ಸುತ್ತ ಬಂದಂಗೆ ಆಗುತ್ತೆ. ಅಂಥ ಶಕ್ತಿ ಹತ್ರ ಹೋದಾಗ ನಮ್ಮ ಶರೀರಕ್ಕೆ, ನಮ್ಮ ಬುದ್ಧಿಗೆ, ನಮ್ಮ ಬ್ರೈನ್ಗೆ ಅದನ್ನು ತಡೆದುಕೊಳ್ಳುವ ಶಕ್ತಿ ಇರಲ್ಲ. ಸೊ ಆ ವೃಕ್ಷ ಒಂದು ವೇಳೆ ಆ ಎನರ್ಜಿನ ನಮಗೆ ಕೊಟ್ಟಿದ್ದೆ ಆದರೆ, ಅಂದರೆ ಆ ಶಕ್ತಿ ಆ ವೃಕ್ಷದಿಂದ ಆಚೆ ಬಂದಿದ್ದೆ ಆದರೆ ಯಾರಿಗೆ ತಗುಲುತ್ತೋ ತಕ್ಷಣವೇ ಅವರು ಮೆದುಳು ಸಿಡಿದು ಹೋಗ್ಬಿಡುತ್ತೆ, ಅಷ್ಟೊಂದು ಜ್ಞಾನ. ಸೊ ಅದಕ್ಕೆ ಹತ್ತಿರ ಇದ್ದರೆ ಮಾತ್ರನೇ ನಿನಗೆ ಜ್ಞಾನ ಬರುತ್ತೆ ಅಂತ ಹೇಗೆ ಮೊದಲನೆಯ ಎಪಿಸೋಡಲ್ಲಿ ಹೇಳಿದರು ನೋಡಿ, ಅದನ್ನು ಒಂದು ತುಂಡು ಹಾಕಿದರೂ ಸಾಕು, ಅದಕ್ಕೆ ಅದು ಒಂಥರ ಈ ಶರೀರಕ್ಕೂ ಜ್ಞಾನ ಕೊಡುತ್ತೆ, ನಿನ್ನ ಆರೋಗ್ಯ ಹೇಗೆ ಚೆನ್ನಾಗಿಟ್ಕೊಳ್ಬೇಕು ಅನ್ನೋದು ಒಂದೊಂದು ಕಣಕ್ಕೆ ಆ ಮೆಸೇಜ್ ಹೋಗುತ್ತೆ. ಸೊ ನಿಮ್ಮ ಸೌಂದರ್ಯ, ನಿಮ್ಮ ಆರೋಗ್ಯ, ಮತ್ತು ನಿಮ್ಮ ಜೀವನ, ಮತ್ತು ನಿಮ್ಮ ಆಧ್ಯಾತ್ಮಿಕ ಬೆಳವಣಿಗೆ ಪ್ರತಿಯೊಂದರ ಮೇಲೂ ಅದರ ಪ್ರಭಾವ ಬೀಳುತ್ತೆ. ಹಾಗಿದ್ದಾಗ ಅಂಥ ದೊಡ್ಡ ಮರ, ಸೊ ಅದರಿಂದ ಬರುವ ಒಂದು ಎನರ್ಜಿನ ತಡ್ಕೊಳ್ಳೋ ಶಕ್ತಿ ಯಾರಿಗೂ ಇಲ್ಲ. ಈ ಶಕ್ತಿಯನ್ನು ಬ್ರಹ್ಮಾಂಡಕ್ಕೆ ಬಿಟ್ಬಿಟ್ರೆ ಒಂದು ಸೇಫಾಗಿ ಹೋಗುತ್ತೆ ಅನ್ನೋ ಯೋಚನೆಯಿಂದ ಪ್ರಯತ್ನ ಮಾಡ್ತಾಳೆ. ಅಮ್ಮ ಅಪ್ಪ ಹೇಗೆ ತೀರ್ಕೊಂಡಿದ್ರು, ಆ ಸಮಯದಲ್ಲಿ ಏನು ನಡೀತು ಅನ್ನೋದು ಒಂದು ಸ್ಟೋರಿ ಏನಿದೆಯೋ ಅದು ಜ್ಞಾಪಕಕ್ಕೆ ಬಂದು ನಾನು ಪ್ರಯತ್ನ ಮಾಡಬೇಕು ಅಂತ ಪಕ್ಕದಲ್ಲಿರುವ ಇನ್ನೊಂದು ಮರವನ್ನು ಹತ್ತಿ ಅಲ್ಲಲ್ಲಿ ಮೇಲಿನ ಎಷ್ಟು ಮೇಲೆ ಹೋಗ್ಲಿಕ್ಕೆ ಸಾಧ್ಯನೋ ಅದನ್ನು ಏನಾದರೂ ಮಾಡೋಣ ಅಂತ ಯೋಚನೆ ಮಾಡ್ತಾಳೆ. ಆವಾಗ ಬೇಡ, ಈ ಥರ ಮಾಡಿದರೆ ರೆಂಬೆ ಕೊಂಬೆ ಮಾತ್ರ ನನ್ನ ಕೈಗೆ ಸಿಕ್ಕುತ್ತೆ, ಮರನೇ ಹತ್ತಿದ್ರೆ ಚೆನ್ನಾಗಿರುತ್ತೆ, ಆದರೆ ಹತ್ತಕ್ಕೆ ಬರಲ್ಲ. ಆ ಮರಕ್ಕೆ ಕಾಂಡಕ್ಕೆಲ್ಲ ಮುಳ್ಳುಗಳಿರುತ್ತೆ ಚಿಕ್ಕ ಚಿಕ್ಕದಾಗಿ, ಸೊ ಹತ್ತೋದು ಸ್ವಲ್ಪ ಕಷ್ಟ. ಆಗ ಅವಳು ಏನು ಮಾಡ್ತಾಳೆ, ತನ್ನ ಹತ್ರ ಇರುವ ಕರಡಿ ಇರುತ್ತಲ್ಲ, ಆ ಕರಡಿ ಸಹಾಯದಿಂದ ಮರ ಹತ್ತಲಿಕ್ಕೆ ಪ್ರಯತ್ನ ಮಾಡ್ತಾಳೆ. ಆ ಕರಡಿ ಒಪ್ಕೊಳ್ಳಲ್ಲ, ಬೇಡ ಬೇಡ ಅಂತ. ಯಾಕಂದರೆ ಆ ಕರಡಿಗೂ ಗೊತ್ತು ಅದು ಎಷ್ಟು ಡೇಂಜರಸ್ ಕೆಲಸ ಅಂತ. ಆದರೆ ತುಂಬ ಒತ್ತಾಯಪೂರ್ವಕವಾಗಿ ಹೇಳ್ಕೊಂಡು ರಿಕ್ವೆಸ್ಟ್ ಮಾಡಿಕೊಂಡು ಅವಳ ಭಾಷೆಯಲ್ಲಿ ಆ ಕರಡಿ ಅವಳಿಗೆ ಸಹಾಯ ಮಾಡುತ್ತಂತೆ. ಒಂದು ಅರ್ಧ ಮರ ಹತ್ತಿದ ಮೇಲೆ ಆ ಕರಡಿ ಅಲ್ಲಿಂದ ಜಂಪ್ ಮಾಡಿಬಿಡುತ್ತೆ ಅವಳನ್ನಲ್ಲೇ ಬಿಟ್ಟು, ಇನ್ನು ಮುಂದೆ ನಂಗೆ ಹೋಗ್ಲಿಕ್ಕಾಗಲ್ಲ ಅನ್ನೋ ಹಾಗೆ. ಆ ಎನರ್ಜಿ ಶಾಖ ಹೇಗಿರುತ್ತೆ ನಮ್ಗೆ ಗೊತ್ತಿಲ್ಲ, ಅನುಭವ ಆದವ್ರಿಗೆ ಗೊತ್ತಲ್ವ. ಅಲ್ಲಿ ಈಗ ಏನಾಯಿತು, ಅರ್ಧ ದಾರಿಯಲ್ಲಿ Anastasia ಸಿಕ್ಕಾಕೊಂಡ್ಬಿಟ್ಟಿದ್ದಾಳೆ. ಅವಳು ಕೆಳಗಿಳಿಯೋ ಯೋಚನೆಯಲ್ಲಿ ಹತ್ತೇ ಇಲ್ವಲ್ಲ, ಅವಳು ಅಲ್ಲೇ ಇನ್ನೂ ಮೇಲೆ ತನ್ನಷ್ಟು ತಾನೇ ಮೇಲೆ ಹತ್ತಲಿಕ್ಕೆ ಪ್ರಯತ್ನ ಪಟ್ಟು ಇನ್ನೂ ಮೇಲಕ್ಕೆ ಹೋಗ್ತಾಳೆ. ತುಂಬ ಮೇಲಕ್ಕೆ ಹೋಗ್ಬಿಟ್ಟು ಅಲ್ಲಿ ಕೂತ್ಕೊಂಡು ಈಗೇನು ಮಾಡೋದು ಅಂತ ಯೋಚನೆ ಮಾಡ್ತಾ ಕೂತ್ಲಂತೆ. ಹಾಗೆ 2 ದಿನದ ಕಾಲ ಅವಳಲ್ಲೇ ಕೂತಿರ್ತಾಳೆ. ಈ ವಿಷಯ ತಾತನಿಗೆ ಗೊತ್ತಾಗುತ್ತೆ. ತಾತ ಮತ್ತು ಮುತ್ತಾತ ಅಲ್ಲಿಂದ ಬರ್ತಾರೆ, ಏನು ಮಾಡ್ತಾ ಇದೀಯಾ ನೀನು ಅಂತ. ಕೋಪ ಮಾಡೋ ಹಾಗಿಲ್ಲ, ಹೊಡೆಯೋ ಹಾಗಿಲ್ಲ, ಆ ಥರದೊಂದು ಸಂಸ್ಕಾರನೇ ಅಲ್ಲಿಲ್ವಲ್ಲ, ಏನು ಮಾಡ್ತಾ ಇದೀಯಮ್ಮ ನೀನು? ತಾತ ಇದಕ್ಕೇನಾದರೂ ಒಂದು ಉಪಾಯ ಮಾಡಬೇಕು, ಇದು ಎಷ್ಟು, ಇದಕ್ಕೆ ಯಾರು ಕಟ್ ಮಾಡೋರು ಸಿಗ್ತಾ ಇಲ್ಲ, ಇದಕ್ಕೇನಾದರೂ ಉಪಾಯ ಮಾಡಬೇಕು, ಅದಕ್ಕೆ ನಾನು ಯೋಚನೆ ಮಾಡ್ತಾ ಇದ್ದೀನಿ, ಈ ಮರದಿಂದನೇ ಆ ಉತ್ತರ ಪಡೀಲಿಕ್ಕೆ ಬಂದು ಕೂತ್ಕೊಂಡಿದ್ದೀನಿ, ಅವನ ಜೊತೆಲಿ ಮಾತಾಡ್ತಾ ಇದ್ದೀನಿ ಅಂದರೆ ಆ ದೇವರ ಜೊತೆಲಿ ನೀನೇ ಉಪಾಯ ಹೇಳು, ನನಗೆ ಆ ಜ್ಞಾನ ಕೊಡು, ಇದನ್ನು ಹೇಗೆ ಬಗೆಹರಿಸಬೇಕು ಅಂತ. ನೋಡಿ, ನಾವು ಎಲ್ಲಿ ಕೇಳಬೇಕೋ ಅಲ್ಲಿ ಉಪಾಯ ಕೇಳಲ್ಲ. ಸೊ ತಾತ ಹೇಳ್ತಾರೆ, ಅದಕ್ಕೊಂದು ಸಮಯ ಇದ್ದಾಗ ಅವನು ಹೇಳ್ತಾನೆ, ಈ ಥರ ಹಠ ಹಿಡಿದು ಅವನಿಗೆ ಅವನ ಕೆಲಸದಲ್ಲಿ ಅಡ್ಡಿ ಮಾಡಬಾರ್ದು, ಅಂದರೆ ಅವನ ಕೆಲಸನೇ ಅದು. ನನಗೆ ನಮ್ಮೆಲ್ಲರಿಗೂ ಮನುಷ್ಯನರೆಲ್ಲರಿಗೂ ಕೇಳಿದಕ್ಕೆ ಪ್ರಶ್ನೆ ಕೊಡಬೇಕು ಅವನು, ಅವನ ಹತ್ರನೇ ತಾನೇ ಉತ್ತರ ಇರೋದು ಅಂತ ಹೇಳ್ತಾಳೆ. ಅವಾಗ ತಾತ ಏನು ಹೇಳಿದರೆ ಅವಳು ಇಳಿತಾಳೆ ಅಂತ ಸುಮ್ಮನೆ ಒಂದು ನಾಟಕೀಯವಾಗಿ ಕೋಪಿಸ್ಕೊಂಡು ಹಾಗೆ ಆ ನಾಟಕ ಮಾಡ್ತಾ ಅಲ್ಲೇ ಬಿದ್ದಿರೋ ಒಂದು ಟೊಂಗೆಯನ್ನು ತಗೊಂಡು ಅವಳಿಗೆ ಏಟು ಹಾಕೋ ಥರ ಬರ್ತೀಯಾ ಇಲ್ಲ ಬರ್ತೀಯಾ ಇಲ್ಲ ಅಂತ ಆ ಮರದ ಸುತ್ತ ತಿರುಗ್ತಾನೆ ಇದ್ದಾರೆ ಕೋಪದಲ್ಲಿ ಹೊಡೆಯೋಕ್ಕೆ ಬಂದಂಗೆ. ವಯಸ್ಸು ಬೇರೆ ಆಗಿದೆ ಅಲ್ವಾ, ಕುಂಟುತ್ತಾ ಕುಂಟುತ್ತಾ ಆ ಥರ ಮೆದುವಾಗಿ ಓಡಾಡಿಕೊಂಡು, ಅಂದರೆ ಕುಂಟುತ್ತಾ ಇಲ್ಲ, ಆ ಥರ ನಿಧಾನವಾಗಿ ಕುಂಟೋ ಥರ ಆ್ಯಕ್ಟ್ ಮಾಡ್ತಾ ಇದ್ದಾರೆ, ಬರ್ತೀಯಾ ಇಲ್ಲ ಬರ್ತೀಯಾ ಇಲ್ಲ ಅಂತ. ಅವ್ರು ಮಾಡೋ ನಾಟಕಕ್ಕೆ ಅನಸ್ತಾಶಿಯಾಗೆ ಚಿಕ್ಕ ಮಗು ಥರ ನಗು ನಗು ಬರುತ್ತೆ. ಸೊ ಬಿದ್ದು ಬಿದ್ದು ನಗ್ತಾಳೆ ಅವಳು. ಸೊ ಅಲ್ಲಿ ಕೂತ್ಕೊಂಡಿದ್ದಾಳೆ, ಮರದ ತುದಿ ಕೂತಿದ್ದಾಳಲ್ವ, ಅದನ್ನು ಹೀಗೆ ಗಟ್ಟಿಯಾಗಿ ಹಿಡ್ಕೊಂಡು ಅಪ್ಪಿಕೊಂಡು ಕೂತಿದ್ದಾಳೆ. ಆ ನಗುವಾಗ ಹೀಗೆ ಹೀಗೆ ಶೇಕ್ ಆಗುತ್ತೆ, ಅಲ್ಲಿ ಮೇಲಿನ ಟೊಂಗೆ ಮುರಿದು ಹೋಗ್ಬಿಡುತ್ತೆ. ಆ ಮುರಿದಿದ್ದ ತಕ್ಷಣವೇ, ಮೇಲಿನ ಟೊಂಗೆ ಮುರಿದಿದ ತಕ್ಷಣವೇ ಅಲ್ಲಿಂದ ಕಿಡಿ ಬರ್ಲಿಕ್ಕೆ ಶುರು ಆಗುತ್ತೆ. ಆ ಜ್ವಾಲೆ ಅನ್ನೋ ಥರ ಅಲ್ಲಿಂದ ನಮ್ಮೆಲ್ಲರಿಗೂ ಗೊತ್ತು, ಅದರ ಒಂದು ಕಿಡಿ ತಗಲಿದ್ರೂ ಭಸ್ಮ ಆಗಿ ಹೋಗ್ಬಿಡ್ತೀವಿ ಅಲ್ಲಿಂದ. ಆವಾಗ ಅವಳು ತಕ್ಷಣ ಬೇಗ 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 ಇಳಿದು ಕೆಳಗೆ ಬರ್ತಾಳೆ. ಆಗ ತಾತ ಹೇಳ್ತಾರೆ ಗಟ್ಟಿಯಾಗಿ ಅಪ್ಕೊಂಡು, ಏನು ಕೆಲಸ ಮಾಡ್ತಾ ಇದ್ದೆ ಅಮ್ಮ ನೀನು, ನಿಂಗೆ ಗೊತ್ತಿಲ್ವಾ ಅಮ್ಮ ಎಲ್ಲ ಹೀಗೆಲ್ಲ ಮಾಡೋಕ್ಕೆ ಹೋಗಿ ಏನಾಗಿತ್ತು ಅಂತ, ಯಾಕೆ ಮಾಡಿದೆ ನೀನು ಈ ಥರದೊಂದು ಅಪಾಯವನ್ನು ತಿಳಿದು ನೀನು ಈ ಥರ ಮಾಡಬಹುದಾ ಅಂತ. ಅವಳು ಸ್ವಲ್ಪ ಸಾಫ್ಟಾಗಿ ಹೇಳ್ತಾಳೆ, ತಾತ ನಾನು ಹೀಗೂ ಹೀಗೆ ಮಾಡಬೇಕು ಅಂತ ನಾನು ಹೋಗಿದ್ದಿಲ್ಲ, ಅದು ಆಗೋಯ್ತು.
ಆಗ ನೋಡ್ತಾರೆ ಮರವನ್ನು, ಆ ಮರದಿಂದ ಆ ಕಿಡಿಗಳು ಮೇಲಕ್ಕೆ ಹೋಗ್ತಾನೇ ಇದೆ. ಅಂದರೆ ಈಗ ಅದು ರಿಂಗಿಂಗ್ cedar ಇಲ್ಲ, ಈಗ ಅದರಲ್ಲಿ ರಿಂಗಿಂಗ್ ಸ್ಟಾಪ್ ಆಗಿಬಿಡುತ್ತೆ. ಸೊ ಇವತ್ತಿಗೂ ಅದರಲ್ಲಿ ಮೆದುವಾಗಿ ಆ ಬೆಂಕಿ ಹೋಗ್ತಾನೇ ಇದೆ. ಅದನ್ನೇ Vladimir ಗೆ ತೋರಿಸ್ತಾ ಇದ್ದಾಳೆ, ನೋಡು ಅದು ಮೇಲೆ ಕಾಣ್ತಾ ಇರೋದು ಆ ಎನರ್ಜಿ ಹಾಗೆ ಅಗ್ನಿ ರೂಪದಲ್ಲಿ ಕಾಣಿಸ್ತಾ ಇದೆ, ಆದರೆ ಅದು ಅಗ್ನಿ ಅಲ್ಲ, ಅದು ಬೆಳಕು. Vladimir ಅದನ್ನು ನೋಡ್ತಾ ಇದ್ದಾರೆ, ಎಷ್ಟು ನೋಡಲಿಕ್ಕೆ ಇಂಪಾಗಿದೆ ಅಂತೆ ಕಣ್ಣಿಗೆ. ಸೊ ಅವಳು ಹೀಗೆ ಎಲ್ಲ ವಿಚಾರಗಳನ್ನು ತಿಳಿಸಿ ಹೇಳ್ತಾ, ನೀನು ಏನು ಮಾತಾಡಿದೆ, ಯಾರ ಜೊತೇಲಿ ಮಾತಾಡಿದೆ, ನೀನು ಹೇಳಿದೆ ಅಲ್ವಾ ಮೇಲೆ ಕೂತ್ಕೊಂಡು ದೇವ್ರ ಜೊತೇಲಿ ಮಾತಾಡಿದೆ ಅಂತ, ಸೊ ಏನು ಮಾತಾಡಿದೆ, ಹೇಗೆ ಮಾತಾಡಿದೆ ಅಂತ. ಈಗ ಇಂಥ ವಿಷಯಗಳು ನಾವು ಕೇಳ್ತೀವಿ, ದೇವ್ರ ಹತ್ರ ನಾನು ಮಾತಾಡಿದೆ ಅಂತ ಯಾರಾದರೂ ಸಂತರು ಹೇಳಿದರೆ ಒಂದು ನಾವು ವಿಶ್ವಾಸ ಮಾಡಲ್ಲ, ಇಲ್ಲಾಂದರೆ ನಮಗೆ ತಿಳಿಸಿ ಹೇಳಿ ನಾನು ನಂಬ್ತೀನಿ ಅಂತ ಹೇಳ್ತೀವಿ. ಎಲ್ಲಿವರೆಗೆ ಅವ್ರು ನಮ್ಮನ್ನು ನಂಬಿಸ್ಲಿಕ್ಕೆ ಸಾಧ್ಯವಿಲ್ಲವೋ ನಾವು ಅವ್ರ ಮಾತನ್ನು ನಂಬಲ್ಲ. ಸೊ ಅವ್ರ ಹತ್ರ ಪದಗಳು ಇಲ್ಲ, ನಮಗೆ ತಿಳಿಸಿ ಹೇಳುವ ಪದಗಳು ಅವ್ರ ಹತ್ರ ಇಲ್ಲ. ಅದೇ ಥರ Anastasia ಹತ್ರ ಏನು ಹೇಳಬೇಕೋ ತಿಳಿತಾ ಇಲ್ಲ, ಹೇಗೆ ತಿಳಿಸಿ ಹೇಳಲಿ ಗೊತ್ತಾಗ್ತಾ ಇಲ್ಲ. ಆಗ ಅವಳು ಸಡನ್ನಾಗಿ ಹಿಂದಕ್ಕೆ ತಿರುಗಿ ಆಮೇಲೆ ಆ ವೃಕ್ಷಕ್ಕೆ, cedar ವೃಕ್ಷಕ್ಕೆ ಕೈಯನ್ನು ತಗುಲಿಸಿ ಒಂದು ನಿಮಿಷ ಅದರ ಜೊತೆಲಿ ಮಾತನಾಡಿದಂತೆ ಕಾಣುತ್ತೆ ಅವನಿಗೆ, Vladimir ಗೆ. ಏನು ಮಾಡ್ತಾ ಇದ್ದಾಳೆ? ಆಗ ಅವಳು ಮರವನ್ನು ನೋಡ್ತಾ ಯಾರ ಜೊತೆಲೋ ಮಾತಾಡ್ದಂಗೆ ಮಾತಾಡ್ತಾ ಇದ್ದಾಳೆ. ಓ, ಯಾರೋ ಕಾಣಿಸ್ತಾ ಇದ್ದಾರೆ ಅವ್ರಿಗೆ, ಅವಳು ಮಾತಾಡ್ತಾ ಇದ್ದಾಳೆ. ಅವು ಆ ಮರಕ್ಕೆ ಕೇಳ್ತಾ ಇದ್ದಾಳೆ, ನಾನು ಹೆಂಗೆ ಎಕ್ಸ್ಪ್ಲೈನ್ ಮಾಡಲಿ, ನಾನು ಈ ಥರ ಹೇಳಿದರೆ ಅವ್ನಿಗೆ ಅರ್ಥ ಆಗ್ತಾ ಇಲ್ಲ ಅಂತ ಹಿಂಗೆ ಹಿಂಗೆ ಕೈ ಮಾಡಿ ಮಾಡಿ ಅಲ್ಲಿ ಯಾರ ಜೊತೆಲೋ ಮಾತಾಡ್ದ ಹಾಗೆ ಕಾಣಿಸ್ತಾ ಇದ್ದಂತೆ. ಆಗ ಆ cedar ವೃಕ್ಷದ ಮೇಲೆ ಇರುವ ಆ ಗೋಲಾಕಾರದ ಒಂದು ಬೆಳಕು ಕಾಣ್ತಾ ಇತ್ತಲ್ಲ, ಆ ಬೆಳಕು ಇನ್ನೂ ತೇಜೋಮಯ ಆಗ್ತಾ ಇರುವುದು ಕಾಣಿಸಿತ್ತಂತೆ Vladimir ಗೆ. ಸೊ ಅದು ಹೀಗೆ ಹೀಗೆ ಬೆಳಗ್ತಾ ಇದ್ದ ಹಾಗೆ ಅದರಿಂದ ಒಂದು ಇನ್ನೊಂದು ಬೆಳಕು ಹೊರಗೆ ಬಂತಂತೆ. ಅದು ಅಷ್ಟು ತೇಜೋಮಯವಾಗಿದ್ದಿಲ್ವಂತೆ. ಇಲ್ಲಿ Anastasia ಅದಕ್ಕೆ ಬೈದಂಗೆ ಮಾಡ್ತಾ ಇದ್ದಾಳೆ ಆ ವೃಕ್ಷಕ್ಕೆ, ಏನೋ ಮುಖ ಹೀಗೆ ಸಿಂಡ್ರಿಸ್ಕೊಂಡು, ಕೈ ಕಾಲು ಹೀಗೆ ಹೀಗೆ ಕುಟ್ಟಿ ಕುಟ್ಟಿ, ಆಮೇಲೆ ಮರಕ್ಕೊಂದೆರಡು ಏಟ್ ಹೊಡೆದಂಗೂ ಮಾಡ್ತಾ ಇದ್ದಾಳಂತೆ. ಸೊ ಆ ಥರ ನಡೀತಾ ಇರುವಾಗಲೇ ಅಲ್ಲಿಂದ ಒಂದು ಸಣ್ಣನೆಯ ಒಂದು ಬೆಳಕು ಹೋಯ್ತಂತೆ. ಅದು ಮೇಲಕ್ಕೆ ಹೋಗಿ ಮಾಯ ಆಗ್ಬಿಡ್ತು. ಇದನ್ನೆಲ್ಲ Vladimir ನೋಡ್ತಾನೇ ಇದ್ದಾರೆ. ಇನ್ನೂ ಬಿಡ್ತಾ ಇಲ್ಲ ಅವಳು Anastasia, ಏನನ್ನೋ ಹೇಳ್ತಾ ಇದ್ದಾಳೆ ಮರಕ್ಕೆ, ಏನೋ ಕೇಳ್ತಾ ಇದ್ದಾಳೆ, ಉತ್ತರ ಕೇಳ್ತಾ ಇದ್ದಾಳೆ Vladimir ಗೆ ಹೇಳೋಕ್ಕೆ. ಸೊ ತನ್ನ ಒಂದು ರೀತಿಯಲ್ಲಿ ಆ ಮರದ ಜೊತೆಯಲ್ಲಿ ಅಲ್ಲಿರುವ ಶಕ್ತಿಯ ಜೊತೆಯಲ್ಲಿ ಮಾತಾಡ್ತಾನೇ ಇದ್ದಾಳೆ. ಆಗ Anastasia ಹೀಗೆಲ್ಲ ಮಾಡ್ತಾ ಇರುವಾಗ ಇವನಿಗೆಲ್ಲ ನೆನಪು ಬರ್ತಾ ಇದೆ, ಇವ್ರ ತಂದೆ ತಾಯಿ ತೀರ್ಕೊಂಡಿದ್ದು ಹೀಗೆ, ಇವಳು ಏನು ಇವಳು ಈ ಬೆಂಕಿ ಜೊತೆಲಿ ಹೀಗೆಲ್ಲ ಆಟ ಆಡ್ತಾ ಇದ್ದಾಳೆ. ಯಾಕಂದರೆ ಈಗ ಅದರಲ್ಲಿಂದ ಬೆಳಕೇನು ಬರ್ತಾ ಇದೆ, ನಿಧಾನವಾಗಿ ಆ ಎಲೆಗಳಲ್ಲಿ, ಅವೆಲ್ಲ ನೀಡಲ್ಸ್ ಸೂಜಿ ಥರ ಇರೋ ಎಲೆಗಳಲ್ವ, ಆ ಎಲೆಗಳಲ್ಲಿ ಕೆಲವು ಎಲೆಗಳು ಕೆಳಮುಖವಾಗಿದೆ, ಅದರಿಂದ ಬೆಳಕು ಬರಲಿಕ್ಕೆ ಶುರುವಾಯ್ತಂತೆ, ನೀಲಿ ಕಲರ್ದು ಬೆಳಕಂತೆ. ಅದು ಬಂದು Anastasia ಸುತ್ತ ಒಂದು ಸ್ವಲ್ಪ ದೂರದಲ್ಲೇ ನಿಂತು ಹೋಗ್ತಾ ಇದೆ. ಅದನ್ನು ನೋಡಿ Vladimir ಗೆ ಗಾಬರಿ ಆಗುತ್ತೆ, ಇವಳಿಗೂ ಏನಾದರೂ ಆಗ್ಬಿಡುತ್ತೇನೋ, ಯಾಕೆ ಇವಳು ಹಿಂಗೆಲ್ಲ ಮಾಡ್ತಾ ಇದ್ದಾಳೆ ಅಂತ ಗಾಬರಿ ಆಗ್ತಾಳೆ. ಆದರೂ ಅವಳು ಏನೇನೋ ಮಾತಾಡ್ಕೊಂಡೇ ಇದ್ದಾಳಂತೆ. ಸೊ ಆ ಬೆಳಕು, ನೀಲಿ ಬೆಳಕು ಬಂದು ಅವಳಲ್ಲಿ ಹಿಂಗೆ ಸೇರ್ಕೊಂಡಂಗೆ ಮತ್ತೆ ಹೊರಗೆ ಹೋದಂಗೆ, ಸೇರ್ಕೊಂಡಂಗೆ ಒಳಗೆ ಹೋದಂಗೆ. ಅವ್ನು ಹೇಳ್ತಾ ಇದ್ದಾನೆ, ನನಗೆ ಅರ್ಥ ಆಗ್ತಾ ಇಲ್ಲ, ಆ ಬೆಳಕು ಅವಳಲ್ಲಿ ಸೇರ್ಕೊಳ್ತಾ ಇದೆಯಾ, ಇಲ್ಲ ಅವಳನ್ನು ಮುದ್ದಿಸಿ ಮುದ್ದಿಸಿ ಮತ್ತೆ ಹೊರಗೆ ಹೋಗ್ತಾ ಇದೆಯಾ, ಏನೋ ಅರ್ಥ ಆಗ್ತಾ ಇಲ್ಲ, ಎಲ್ಲಿ ಏನು ನಡೀತಾ ಇದೆ ಅಂತ. ಅಷ್ಟರಲ್ಲಿ ದೂರದಿಂದ ತಾತ ಮುತ್ತಾತ ಬರೋದು ಕಾಣಿಸುತ್ತೆ. ಈಗ ತಾತ ಬಂದು, ತಾತನ ಜೊತೆಲಿ ಇವತ್ತಿನವರೆಗೂ ಮಾತಾಗಿರಲ್ಲ, ತಾತ ಬಂದು ಅವ್ರ ಹತ್ರ 2 ನಿಮಿಷ ನಿಂತ್ಕೊಳ್ತಾರೆ. ಮುತ್ತಾತ ಮಾತ್ರ ಸುಮ್ಮನೆ ಇವನನ್ನು ಒಂದು ನೋಟ ನೋಡಿ ಆ ಮರದ ಹತ್ರ ಹೋಗಿ ಅನಸ್ತಾಶ್ಯಗೆ ಹಿಂಗೆ ಕಣ್ಣಲ್ಲಿ ಕಣ್ಣಿಟ್ಟು ಕೇಳ್ತಾ ಇದ್ದಾರೆ, ಏನು ನಡೀತಾ ಇದೆ ಅನ್ನಂಗೆ ಹೋಗಿ. ಅವಳು ಚಿಕ್ಕ ಮಗು ಥರ ಏನೋ ತಪ್ಪು ಮಾಡಿದವ್ರ ಥರ ತಲೆಯಾಗಿ ತಗ್ಗಿಸ್ಕೊಂಡು ಸುಮ್ಮನೆ ಸ್ಟ್ರೈಟಾಗಿ ನಿಂತ್ಬಿಟ್ಟಿದ್ದಾಳಂತೆ. ಆಗ ತಾತ ಕೇಳ್ತಾರೆ, ಇದು ಸರಿ ನಾನೇನು ಮಾಡ್ತಾ ಇರೋದು? ಅವ್ನಿಗೆ ಯಾವಾಗ ಉತ್ತರ ಕೊಡ್ಬೇಕು ಅವ್ನು ಕೊಡ್ತಾನಲ್ಲ, ಅವ್ನ ಕೆಲಸದಲ್ಲಿ ಅಡ್ಡಿ ಮಾಡೋದು ಸರಿನಾ? ಆಗ ಏನಿಲ್ಲ, ನಮ್ಗೆ ಯಾವಾಗ ಪ್ರಶ್ನೆ ಇರುತ್ತೆ ಅವನು ಉತ್ತರಿಸಲೇಬೇಕು, ನಮ್ಗಲ್ದೆ ಇನ್ನು ಯಾವಾಗ ಉತ್ತರಿಸ್ತಾನೆ ಅಂತ ಅವಳು ಚಿಕ್ಕ ಮಗು ಥರ ಹಂಗೆ ಹಿಂಗೆ ಮಾಡ್ಕೊಂಡು ಹೇಳ್ತಾ ಇದ್ಲಂತೆ. ಆವಾಗ ತಾತ ಹೇಳ್ತಾರೆ, ಅವನ ಕೆಲಸದಲ್ಲಿ ನಾವು ಅಡ್ಡಿ ಮಾಡಬಾರ್ದು, ಅವನಿಗೆಲ್ಲ ಗೊತ್ತಲ್ಲ ಯಾವಾಗ ಮಾಡಬೇಕು, ಯಾರಿಗೆ ಮಾಡಬೇಕು, ಎಷ್ಟು ಮಾಡಬೇಕು, ಹೇಗೆ ಮಾಡಬೇಕು. ಸೊ ನೀನು ಮತ್ತೆ ಅದರಲ್ಲಿ ಇಂಟರ್ಫಿಯರ್ ಮಾಡಿ ಇಲ್ಲ ನನಗೆ ಇವಾಗಲೇ ಮಾಡು, ಇವಾಗಲೇ ಹೇಳು ಅಂತಂದರೆ, ಅವಾಗ ಹೇಳ್ತಾಳೆ, ಇಲ್ಲ ಯಾರು ಹಿಂಗೆ ಹಠ ಹಿಡಿದು ಕೇಳ್ತಾರೆ ಅವ್ರಿಗೆ ನಾನು ಹೇಳ್ತೀನಿ ಅಂತ ಹೇಳಿದ್ದಾರೆ, ನಾನು ಅದಕ್ಕೆ ನನಗೆ ತಿಳ್ಕೊಳ್ಬೇಕು, ನನಗೆ ಕಾತರ ಜಾಸ್ತಿ, ನಾನು ಅದಕ್ಕೆ ಕೇಳ್ತಾ ಇದ್ದೀನಿ, ನನಗೆ ಹೇಳ್ತಾರೆ ಅವರು ಅಂತ ಅವಳೆ. ನೋಡಿ ವಿಶ್ವಾಸ. ಒಂದು ಎರಡು ಪಾಠ ಇದರಲ್ಲಿ ಕಲಿತೀವಿ. ಒಂದು, ಇಂಟರ್ಫಿಯರೆನ್ಸ್ ಮಾಡಬಾರ್ದು ಗಾಡ್ ಒಂದು ಅವರ ಒಂದು ಪ್ಲ್ಯಾನಲ್ಲಿ. ಎರಡನೆಯದು, ವಿಶ್ವಾಸವಿದ್ದರೆ ಖಂಡಿತವಾಗಲೂ ಮಾಡಲೂಬಹುದು. ವಿಶ್ವಾಸ ಅಂದರೆ ಇಲ್ಲಿ ಆ ಒಂದು ಟೆಕ್ನಿಕ್ ಗೊತ್ತಿದ್ದರೆ ಸರಿಯಾದ ರೀತಿಯಲ್ಲಿ. ಸೊ ನಾವು ದೇವರನ್ನು ನಂಬುತ್ತೇವೆ, ಅವನಲ್ಲಿ ವಿಶ್ವಾಸ ಇಡ್ತೇವೆ, ಆದರೆ ಕಮ್ಯುನಿಕೇಷನ್ ಮಾಡುವ ವಿಧಾನ ನಮ್ಮದು ಸರಿಯಾದದ್ದಲ್ಲ. ಯಾಕೆ ಅಂದರೆ ನಮಗೆ ಅದನ್ನು ಇದುವರೆಗೂ ಯಾರೂ ಹೇಳಿಕೊಟ್ಟಿಲ್ಲ. ಸೊ ನಮಗೆ ತಿಳಿದ ವಿಧಾನದಲ್ಲಿ ನಾವು ಆ ದೇವರ ಜೊತೆಯಲ್ಲಿ ಅನುಸಂಧಾನ ಮಾಡ್ತಾ ಪೂಜಾ, ಪುನಸ್ಕಾರ, ವ್ರತ, ಜಪ, ಹೋಮ, ಹವನ, ತಪಸ್ಯ ಈ ಥರಗಳನ್ನು ಮಾಡಿ ಮಾಡಿ ಅವನ ಜೊತೆಯಲ್ಲಿ ಸಂಭಾಷಣೆ ಮಾಡಲಿಕ್ಕೆ ಪ್ರಯತ್ನಪಟ್ಟು ಅವನು ಯಾವತ್ತಾದರೂ ಒಂದಿನ ಉತ್ತರ ಕೊಟ್ಟೇ ಕೊಡ್ತಾನೆ ಅಂತ ಕಾಯ್ಕೊಂಡಿರ್ತೀವಿ. ಆದರೆ ಎರಡನೇ ಮಾತು ಇಲ್ಲಿ, ಅವನು ಮಾಡೇ ಮಾಡ್ತಾನೆ ಅಂತ ವಿಶ್ವಾಸ ಇದ್ದ ಮೇಲೆ ಯಾಕೆ ಈ ಹಠ ಅಂತ ತಾತ ಹೇಳಿದಂತೆ ನಾವು ಇದನ್ನು ತಿಳಿಬಹುದು. ಆದರೆ Anastasia ಒಂದು ವಿಶ್ವಾಸ ಬೇರೆ ರೀತಿಯಲ್ಲಿ, ಮತ್ತು ಅವಳ ಸಂಪರ್ಕ, ಅವಳ ಒಡನಾಟ ಆ ದೇವರ ಜೊತೆಯಲ್ಲಿ ಬೇರೆ ರೀತಿಯಲ್ಲೇ ಇರೋದ್ರಿಂದ ಅವಳ ಸಂಭಾಷಣೆ ಹೀಗೆ ನಡೀತಾ ಇದೆ. ಸೊ ವೃಕ್ಷಗಳಿಂದ ಮಾತಾಡ್ತಾ, ವೃಕ್ಷಗಳ ಮೂಲಕ ಮಾತಾಡ್ತಾ ಅವಳು ದೇವರಿಂದ ಉತ್ತರವನ್ನು ಪಡಿತಾ ಇದ್ದಾಳೆ. ಸೊ ಇದರ ಒಂದು ಇನ್ನೂ ವಿಶ್ಲೇಷಣೆಯನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಇವತ್ತಿಗೆ ಇಷ್ಟೇ ಮಾಸ್ಟರ್ಸ್. ಸೊ ಈ ಒಂದು ಎಪಿಸೋಡ್ ನಿಮಗೆ ಹೇಗನ್ಸಿತು ಅನ್ನುವುದನ್ನು ಖಂಡಿತವಾಗಲೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Anastasia ವಿಷಯವು ಎಲ್ಲರಿಗೂ ತುಂಬ ಪ್ರೀತಿಯ ವಿಷಯವಾಗಿದ್ದು, ಇಲ್ಲಿ ನಮ್ಮ ಜೀವನಕ್ಕೆ ಸರಿಯಾದ ರೀತಿಯಲ್ಲಿ ಜ್ಞಾನ ಕೊಡ್ತಾ ಇದ್ದಾರೆ. ಪತ್ರಿ ಸರ್ ಈ ಬುಕ್ಕನ್ನು ತುಂಬ ಪ್ಲ್ಯಾಟ್ಫಾರ್ಮ್ಸ್ ಮೇಲೆ ರೆಫರ್ ಮಾಡಿದ್ದಾರೆ. ಅವ್ರು ರೆಫರ್ ಮಾಡಿದ ಕಾರಣದಿಂದಲೇ ನನಗೆ ಈ book ಪರಿಚಯ ಆಗಿರೋದು. ಹೀಗಾಗಿ ನಾನು ಓದಿದ ತಕ್ಷಣವೇ ಯಾಕೆ ಇದನ್ನು ಹೇಳಿದರು ಅವರು ಅನ್ನೋದು ನನಗೆ ತಿಳಿದು ಬರ್ತಾ ಇರೋದ್ರಿಂದ ಆದಷ್ಟು ನಾನು ಇದನ್ನು ನಿಮ್ಮೆಲ್ಲರ ಮುಂದೆ ಎಷ್ಟು ಸಾಧ್ಯವೋ ಅಷ್ಟು ನಿಮ್ಮ ಮುಂದೆ ಇಡ್ಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಪೂರ್ತಿ ಪುಸ್ತಕ ಇಡಲಿಕ್ಕೆ ಸಾಧ್ಯನೇ ಇಲ್ಲ ಮಾಸ್ಟರ್ಸ್, ತುಂಬ ವಿಷಯಗಳಿದೆ. ಅದರಲ್ಲಿ ಆರಿಸಿಕೊಂಡು ತುಂಬ ರೋಚಕವಾದ ವಿಧಾನದಲ್ಲಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಖಂಡಿತವಾಗಲೂ ನಿಮ್ಮೆಲ್ಲರಿಗೆ ಇದು ಇಷ್ಟವಾಗ್ತಾ ಇದೆ ಅಂತ ಅಂದ್ಕೊಳ್ತಾ ಮತ್ತು ನಿಮ್ಮೆಲ್ಲರ ಸಹಕಾರ ಪ್ರೀತಿ ಬೇಕು ಅಂತ ಕೇಳ್ಕೊಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸೋಣ. ನಮಸ್ಕಾರ, thank you.